Hi friends, welcome to PMA Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ PDO ಹುದ್ದೆಗಳಿಗೆ, ಅಂದರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ನಿಮಗೆ PDO panchayat development officer ಅಂತ ಏನು ಹೇಳ್ತಾರೆ, ಈ ಒಂದು ಹುದ್ದೆಗಳಿಗೆ ಒಂದು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಎಜುಕೇಶನ್ ಏನಾಗಿರ್ಬೇಕಾಗತ್ತೆ, ಮತ್ತೆ ನಿಮಗೆ ಎಷ್ಟು ಒಂದು ಸ್ಯಾಲ್ರಿ ಸಿಗುತ್ತೆ, ಮತ್ತೆ ಎಷ್ಟು ಹುದ್ದೆಗಳಿದೆ, ನಿಮ್ಮ ಒಂದು ಫೀಸ್ ಎಷ್ಟು ಕಟ್ಟಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬಹುದು, ನಿಮಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ನಿಮಗೆ ಹೈದರಾಬಾದ್ ಕರ್ನಾಟಕ ವೃಂದದ ಒಂದು 97 ಒಂದು ಪಂಚಾಯಿತಿ ಅಭಿವೃದ್ಧಿ ಒಂದು ಅಧಿಕಾರಿ ಹುದ್ದೆಗಳೇನಿದೆ, ಈ ಒಂದು ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಈ ಒಂದು ಅಧಿಸೂಚನೆಯಲ್ಲಿ ಏನೇನಿದೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನಿಮ್ಗೆ ಇಲಾಖೆ ಬಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಂತ. ಸೊ ಇದಕ್ಕೆ ನಿಮ್ಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅಂತ ನಿಮ್ಗೆ ಇಲ್ಲಿ ನೋಡ್ಕೋಬಹುದು ಇಲ್ಲಿ. ಸೊ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ನಾನು ತೋರಿಸ್ತೀನಿ ನೋಡಿ, ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದೀನಿ ನೋಡ್ಕೊಳ್ಳಿ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅಂತ ಹುದ್ದೆಗಳ ಸಂಖ್ಯೆ ಬಂದು ನಿಮ್ಗೆ 97 ಹುದ್ದೆಗಳು ಖಾಲಿ ಇರುವಂತದ್ದು. ಇದು ಹೈದರಾಬಾದ್ ಕರ್ನಾಟಕದಲ್ಲಿ ಇರುವಂತದ್ದು ನಾನು ನಿಮ್ಗೆ ತಿಳಿಸ್ತಾ ಇರುವಂತದ್ದು. ಸೊ ಇಲ್ಲಿ ವೇತನ ಶ್ರೇಣಿ ನಿಮ್ಮ ಒಂದು ಈ ಒಂದು ಹುದ್ದೆ ಏನಿದೆ, ಈ ಒಂದು ಹುದ್ದೆಗೆ ಸ್ಯಾಲ್ರಿ ಎಷ್ಟು ಸಿಗುತ್ತೆ ಅಂದ್ರೆ 37,900 ರೂಪಾಯಿಂದ ಹಿಡಿದು 70,850 ರೂಪಾಯಿ ತನಕ ನಿಮ್ಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ನಿಮ್ಗೆ ಅರ್ಜಿ ಹಾಕೋದಕ್ಕೆ ಪ್ರಾರಂಭದ ದಿನಾಂಕ ಮತ್ತೆ ಕೊನೆ ದಿನಾಂಕ ಯಾವುದು ಅಂದ್ರೆ, ಅರ್ಜಿ ಸಲ್ಲಿಸೋದಕ್ಕೆ 15/4/2024ರಿಂದ ಅರ್ಜಿಗಳು ಪ್ರಾರಂಭ ಆಗಿರುವಂತದ್ದು. ನಿಮ್ಗೆ ಅರ್ಜಿ ಹಾಕೋದಕ್ಕೆ ಕೊನೆ ದಿನಾಂಕ ಬಂದು 15/5/2024 ಏನಿದೆ, ಈ ಒಂದು 15/5/2024 ಅರ್ಜಿ ಹಾಕೋದಕ್ಕೆ ನಿಮ್ಗೆ ಕೊನೆ ದಿನ ಆಗಿರುವಂತದ್ದು. ಈ ಒಂದು ಹುದ್ದೆಗೆ ನಿಮ್ಮ ಒಂದು ಎಜುಕೇಶನ್ ಏನ್ ಮಾಡಿರ್ಬೇಕು ಅಂತಂದ್ರೆ ನೋಡ್ಕೋಬಹುದು, ಭಾರತದ ಕಾನೂನಾತ್ಮಕ ಸ್ಥಾಪಿತವಾದಂತಹ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಸ್ನಾತಕ ಪದವಿ ವಿದ್ಯಾರ್ಹತೆ ಹೊಂದಿರತಕ್ಕದ್ದು. ಅಂದ್ರೆ ನೀವು ಮಾಸ್ಟರ್ ಡಿಗ್ರಿನ ಮಾಡಿರ್ಬೇಕಾಗತ್ತೆ. ಮಾಸ್ಟರ್ ಡಿಗ್ರಿನ ಮಾಡಿರುವಂತವ್ರು ಈ ಒಂದು ಹುದ್ದೆಗೆ ನೀವು ಅರ್ಜಿನ ಸಲ್ಲಿಸ್ಕೋಬಹುದಾಗಿರುತ್ತೆ. ಇದು ಯಾವ ರೀತಿ ಅರ್ಜಿ ಸಲ್ಲಿಸೋದು ಅನ್ನೋದು ನಿಮ್ಗೆ ಪ್ರೋಸೆಸ್ ಏನಿದೆ, ಆ ಒಂದು ಪ್ರೋಸೆಸ್ ಸಹ ನಿಮ್ಗೆ ಇಲ್ಲೇ ತಿಳಿಸ್ಕೊಟ್ಟಿದ್ದಾರೆ. ಸೊ ಆ ಪ್ರೋಸೆಸ್ ಅಲ್ಲಿ ನೀವು ಡೈರೆಕ್ಟ್ ಆಗಿ ನೀವು ಆ ಒಂದು ಇಲ್ಲಿ ನೋಡ್ಕೋಬಹುದು, ವೆಬ್ಸೈಟ್ ಲಿಂಕ್ ನಾನು ತೋರಿಸ್ತಾ ಇದೀನಿ ನಿಮ್ಗೆ. ಸೊ ಇಲ್ಲಿ kpsconline.karnataka.gov.inಗೆ ಈ ಒಂದು ವೆಬ್ಸೈಟ್ಗೆ ಹೋದ್ರೆ ನಿಮ್ಗೆ ಡೈರೆಕ್ಟ್ ಆಗಿ ಅಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಇರುತ್ತೆ. ಆ ಒಂದು ನ್ಯೂ ರಿಜಿಸ್ಟ್ರೇಷನ್ ಪೇಜ್ಗೆ ಹೋಗಿ ನಿಮ್ಮ ಒಂದು ದಾಖಲಾತಿಗಳೇನಿದೆ ಎಲ್ಲಾನು ಕೊಟ್ಟು ಒಂದು ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಸೊ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಾದ್ಮೇಲೆ ಪ್ರೋಸೆಸ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಿಮ್ಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಇಲ್ಲಿ ಆಲ್ರೆಡಿ ನಾನು ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡಿ ಲಾಗಿನ್ ಮಾಡಿದ್ದೀನಿ, ಅದನ್ನು ಸಹ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಅದಾದ್ಮೇಲೆ ನಿಮಗೆ ನೋಡ್ಕೋಬಹುದು, ಇಲ್ಲಿ ಅಪ್ಲೈ ಬಟನ್ ಅಂತ ಏನಿದೆ ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ನಿಮ್ಮ ಪರ್ಸನಲ್ ಡೀಟೇಲ್ಸ್ಗಳೆಲ್ಲ ಫಿಲ್ ಮಾಡಬೇಕಾಗತ್ತೆ. ಈಗ ಜಸ್ಟ್ ನೋಟಿಫಿಕೇಶನ್ ಇದೆ, ನೋಟಿಫಿಕೇಶನ್ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಾದ್ಮೇಲೆ ನಿಮಗೆ ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಅಪ್ಲೈನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಹ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮಗೆ ಈ ಒಂದು ಹುದ್ದೆಗೆ ನೀವು ಅರ್ಜಿ ಶುಲ್ಕ ಎಷ್ಟು ಕಟ್ಟಬೇಕಾಗತ್ತೆ ಅಂದ್ರೆ, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳ ಜನರಲ್ ಕ್ಯಾಂಡಿಡೇಟ್ಸ್ಗಳು ಏನಿರ್ತಾರೆ ಅಂಥವ್ರಿಗೆ 600 ರೂಪಾಯಿ ನಿಮಗೆ ಫೀಸ್ ಇರುವಂಥದ್ದು. ಪ್ರವರ್ಗ 2A, 2B, 3A, 3Bಗೆ ಸೇರಿದಂಥ ಅಭ್ಯರ್ಥಿಗಳಿಗೆ ನಿಮಗೆ 300 ರೂಪಾಯಿಗಳ ನಿಮ್ಮ ಒಂದು ಅಪ್ಲಿಕೇಶನ್ ಫೀಸ್ ಇದೆ, ಆ ಫೀಸ್ನ ಕಟ್ಟಬೇಕಾಗತ್ತೆ. ಮತ್ತೆ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿಗಳ ಒಂದು ಅರ್ಜಿ ಶುಲ್ಕ ಇರುವಂಥದ್ದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಅರ್ಜಿ ಶುಲ್ಕ ಇರೋದಿಲ್ಲ. ಅರ್ಜಿ ಶುಲ್ಕ ಇಂದ ನಿಮಗೆ ವಿನಾಯಿತಿ ಸಿಗ್ತಾ ಇರುವಂಥದ್ದು. ಇಲ್ಲಿ ಇರುವಂತಹ 3 ಕ್ಯಾಂಡಿಡೇಟ್ಗಳು ಮಾತ್ರ ನಿಮಗೆ ಅರ್ಜಿ ಶುಲ್ಕನ ಕಟ್ಟಬೇಕಾಗತ್ತೆ. ಸೊ ನೀವು ನೋಡ್ಕೋಬಹುದು ಯಾವ್ಯಾವ ವಿಷಯದ ಬಗ್ಗೆ ನೀವು ಒಂದು ಓದ್ಕೋಬೇಕು. ನಿಮಗೆ ಆ ಒಂದು ಜನರಲ್ ನಾಲೆಜ್ ಆಗಿರ್ಬೋದು, ಆ ಒಂದು ಪಠ್ಯಕ್ರಮಗಳು ಏನೇನಿರುತ್ತೆ ಅನ್ನುವಂಥ ಫುಲ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಈ ಫುಲ್ ನೋಟಿಫಿಕೇಶನ್ ನಿಮಗೆ ನಮ್ಮ Telegram ಚಾನಲ್ ಏನಿದೆ ಆ ಒಂದು Telegram ಚಾನಲ್ ಹಾಕಿರ್ತೀನಿ, ಚೆಕ್ ಮಾಡ್ಕೋಬಹುದು. ಫುಲ್ ನೋಟಿಫಿಕೇಶನ್ ಒಂದ್ಸಲಿ ಎಚ್ಚರಿಕೆಯಿಂದ ನೋಡಿ ಆಮೇಲೆ ನೀವು ಅಪ್ಲಿಕೇಶನ್ ಹಾಕೋಬೇಕು. ನಿಮಗೆ ಈ ಒಂದು ಹುದ್ದೆಗೆ ನಿಮ್ಮ ಏಜ್ ಎಷ್ಟಿರಬೇಕು ಅಂದ್ರೆ ಕನಿಷ್ಠ ನಿಮಗೆ 18 ವರ್ಷಗಳ ಕಾಲ ನಿಮಗೆ ಒಂದು ಏಜ್ ಇರಬೇಕಾಗತ್ತೆ. ಗರಿಷ್ಠ ಬಂದು ನಿಮಗೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ನಿಮಗೆ 35 ವರ್ಷ ಗರಿಷ್ಠ ವಯಸ್ಸಾಗಿರುತ್ತೆ. ಪ್ರವರ್ಗ 2A, 2B, 3A, 3B ಇರುವಂತವ್ರಿಗೆ 38 ವರ್ಷಗಳ ಕಾಲ ನಿಮಗೆ ಗರಿಷ್ಠ ವಯಸ್ಸು ಇರುವಂತದ್ದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಇರುವಂತವ್ರಿಗೆ ಗರಿಷ್ಠ 40 ವರ್ಷಗಳ ಕಾಲ ನಿಮ್ಗೆ ವಯಸ್ಸಿನ ಒಂದು ಗರಿಷ್ಠ ವಯಸ್ಸು ಏನಿದೆ ಆ ಒಂದು ಗರಿಷ್ಠ ವಯಸ್ಸು ಇರುವಂತದ್ದು. ನಿಮ್ಗೆ ಪೋಸ್ಟ್ಗಳು ಎಲ್ಲೆಲ್ಲಿದೆ ಅಂತಾನು ಇಲ್ಲೇ ತೋರಿಸಿದೆ. 97 ಪೋಸ್ಟ್ಗಳೇನಿದೆ ಎಲ್ಲೆಲ್ಲಿ ಮತ್ತೆ ಯಾವ್ಯಾವ ಒಂದು ವರ್ಗಗಳಿಗೆ ಮೀಸಲಾತಿಗಳನ್ನ ನೀಡಿದ್ದಾರೆ ಅನ್ನೋದು ಇಲ್ಲೇ ತಿಳಿಸಿದ್ದಾರೆ. ಅದನ್ನ ನೋಡ್ಕೋಬಹುದು. ನೋಡ್ಕೊಂಡು ನೀವು ಅರ್ಜಿಗಳನ್ನ ಹಾಕೋಬೇಕಾಗತ್ತೆ. ನಿಮ್ಗೆ ಇದು ನೋಟಿಫಿಕೇಶನ್ ಅಲ್ಲಿ ಫುಲ್ ಕಂಪ್ಲೀಟ್ ಆಗಿ ನೋಡ್ಕೋಬಹುದು, ಯಾವ ರೀತಿ ಪ್ರೋಸೆಸ್ ಆಗುತ್ತೆ, ನೀವು ಯಾವ ರೀತಿ ಆ ಅರ್ಜಿಗಳನ್ನ ಹಾಕ್ಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನ ಚೆಕ್ ಮಾಡ್ಕೋಬಹುದು. ಈ ನೋಟಿಫಿಕೇಶನ್ ನಮ್ಮ Telegram ಚಾನಲ್ ಹಾಕಿರ್ತೀವಿ, ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಅರ್ಜಿ ಹಾಕ್ಬೇಕು ಅಂತಂದ್ರೆ ನಿಮ್ಮ ಎಲ್ಲಾ ದಾಖಲಾತಿಗಳನ್ನ ಕೆಳಗಡೆ ಕೊಟ್ಟಿರುವಂತಹ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಗ್ರೂಪ್ ಇರುತ್ತೆ. ಸೊ ನಮ್ಮ ವಾಟ್ಸ್ಆಪ್ ಗ್ರೂಪ್ಗೆ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಕಳ್ಸಿಕೊಟ್ರು ನಾವು ಸಹ ನಿಮ್ಗೆ ಅರ್ಜಿಗಳನ್ನ ಹಾಕೊಡ್ತಾ ಹೋಗ್ತೀವಿ. ಸೊ ನೀವು ಯಾರು ನಮ್ಮ ಚಾನಲ್ಗೆ ಮೆಂಬರ್ಶಿಪ್ ಆಗಿದ್ರೆ ಅಂಥವ್ರಿಗೆ ಉಚಿತವಾಗಿ ನಿಮ್ಗೆ ಅರ್ಜಿಗಳನ್ನ ಸಲ್ಲಿಸ್ಕೊಡ್ತೀವಿ. ಅಕಸ್ಮಾತ್ ಏನೋ ನೀವು ಇನ್ನೂ ಮೆಂಬರ್ಶಿಪ್ ಆಗಿಲ್ಲ ಅಂತಂದ್ರೆ ಅವ್ರಿಗೆ ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ ಇರುತ್ತೆ. ಆ ಚಾರ್ಜಸ್ನ ಕೊಟ್ಟು ನೀವು ಅಪ್ಲಿಕೇಶನ್ಗಳನ್ನ ಹಾಕಿಸ್ಕೋಬಹುದು. ಸೊ ಇದು ಬಂದು ನಿಮ್ಗೆ ಈ ಒಂದು PDO ಹುದ್ದೆಗೆ ಸಂಪೂರ್ಣ ಮಾಹಿತಿ ಆಗಿತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much friends.